ಹದಿನೈದು ಸಾವಿರಕ್ಕೂ ಹೆಚ್ಚು ದಂಪತಿಗಳು ಅವ್ರಿಗೊಂದು ನಂಬಿಕೆ ಇರುತ್ತೆ, ಯಾವ ವಯಸ್ಸಿನಲ್ಲಿ ಬೇಕಾದ್ರೂ ನಾವು ಪ್ರೆಗ್ನೆಂಟ್ ಆಗ್ಬೋದು ಅನ್ನೋ ಥರ.
ಹ್ಞೂ
ಅದು ನಿಜವಾಗ್ಲೂ ಸರಿನಾ? ಮದುವೆ ಆದ ನಂತರ ದಂಪತಿಗಳು ಟ್ರೈ ಮಾಡ್ತಿರ್ತಾರೆ, ಅವರಿಗೆ ಮಕ್ಕಳಾಗಿರಲ್ಲ.
ಹ್ಞೂ ಆ್ಯಂಡ್ ಮೂರು ಸತಿ, ಒಂದು ಸತಿ ಹನ್ನೆರಡು ವಾರದ ತನಕ ಹೋಗಿ ಅಬಾರ್ಷನ್ ಆಗಿದೆ, ಬೇಬಿದು ಹಾರ್ಟ್ ಬೀಟೇ ಬಂದಿಲ್ಲ.
I V F ಎಷ್ಟು ಸೇಫ್?
ಆಗ ಬರೀ ಇಪ್ಪತ್ನಾಲ್ಕು ಗಂಟೆ ಕಾಲ ಅದು ಜೀವಿತವಾಗಿರುತ್ತೆ.
ಮಕ್ಕಳಾಗಿಲ್ಲ ಅಂತಂದಾಗ ಹೆಣ್ಣು ಮಕ್ಕಳೇ ಡೈರೆಕ್ಟಾಗಿ ಹೊಣೆಗಾರ ಆಗ್ತಾಯಿದ್ರು.
ಕರೆಕ್ಟ್. ಹ್ಞೂ I V F ಮಾಡಿದಾಗ ತುಂಬಾ ಸಕ್ಸಸ್ ರೇಟ್ಸ್ ಇಂಪ್ರೂವ್ ಆಗಿದೆ. ಕೆಲವರು ಬರೀ ವಯಸ್ಸು, ನಮ್ಮ ವಯಸ್ಸು ಕಡಿಮೆ ಇದೆ, ನಮ್ಮ ವಯಸ್ಸು ಕಡಿಮೆ ಇದೆ ಅಂದ್ಕೊಂಡು ತುಂಬ ಲೇಟಾಗಿ ಬರ್ತಾರೆ. ವೆದರ್ ಪ್ರೆಗ್ನೆನ್ಸಿ ಆಗತ್ತಾ ಇಲ್ವಾ, ಹೆಂಗಸರ ಕೈಯಲ್ಲಿದೆ ಇವಾಗ ಡಿಸಿಷನ್ ಮೇಕಿಂಗ್.
ಅವ್ರಿಗೆ ಯಾವ ಥರದ ಚಿಕಿತ್ಸೆ ಸೂಕ್ತ ಅಂತ ನೀವು ಹೇಗೆ ನಿರ್ಧಾರ ಮಾಡ್ತೀರಾ?
ಸೆಕೆಂಡ್ ಬಂದು fertility ಸೆಂಟರ್ಗೆ ಬಂದವ್ರಿಗೆಲ್ಲ I V F ಹೇಳ್ತಾರೆ.
ಹುಟ್ಟುವಂಥ ಮಗು ಆರೋಗ್ಯವಾಗಿ ಹುಟ್ಟುತ್ತಾ ಅಂತ.
ನಿಮ್ಮದು ಮಗು ಬೇಕು ಅನ್ನೋ ಕನಸೇನಿದೆ ಅದನ್ನು.
ನಮಸ್ಕಾರ. GarbhaGudi I V F centre ಕರ್ನಾಟಕದಲ್ಲಿ ಅತ್ಯಂತ ವಿಶ್ವಾಸಾರ್ಹತೆಯನ್ನು ಪಡೆದಿರುವಂತಹ ಆಸ್ಪತ್ರೆ. ಸಂತಾನೋತ್ಪತ್ತಿ ಚಿಕಿತ್ಸೆಗೆ ಸಂಬಂಧಪಟ್ಟಂತೆ ಎಲ್ಲ ತರಹದ ಸೌಕರ್ಯಗಳು ಗರ್ಭಗುಡಿಯಲ್ಲಿದೆ. ಹದಿನೈದು ಸಾವಿರಕ್ಕೂ ಹೆಚ್ಚು ದಂಪತಿಗಳು ಗರ್ಭಗುಡಿಯಿಂದ ಮಕ್ಕಳನ್ನು ಪಡ್ಕೊಂಡು ಖುಷಿಯಾಗಿದ್ದಾರೆ. infertility ಗೆ ಸಂಬಂಧಪಟ್ಟಂಥ ಎಲ್ಲ ಚಿಕಿತ್ಸೆಗಳು ಗರ್ಭಗುಡಿಯಲ್ಲಿ ದೊರೆಯೋದ್ರಿಂದ ಯಾವುದೇ ಯೋಚನೆ ಮಾಡದೆ ಗರ್ಭಗುಡಿಗೆ ಬಂದು ಚಿಕಿತ್ಸೆಯನ್ನು ತೆಗೆದುಕೊಳ್ಬೋದು. ಇವತ್ತು ಗರ್ಭಗುಡಿಯಿಂದ ನಮ್ಮ ಜೊತೆ ಮಾತಾಡೋದಕ್ಕೆ ಡಾಕ್ಟರ್ ದೀಪ್ತಿ ವೆಂಕಟೇಶ್ ಅವರ ಜೊತೆಯಲ್ಲಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
ಮೊದಲಿಗೆ ಹೇಳೋದಾದರೆ, ಈ ಸಂತಾನಹೀನತೆ ಅಂತೀವಲ್ಲ, ಆ್ಯಕ್ಚುಲಿ ಹಾಗಂದ್ರೆ ಏನು, ಯಾಕೆ ಈ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ?
ಸೊ ಸಂತಾನಹೀನತೆ ಅನ್ನೋದು infertility ಗೆ ಕನ್ನಡ ಅಲ್ಲಿ ಹೇಳೋದು. ಇವಾಗ ಯಾವುದೇ ದಂಪತಿಗಳು ಒಂದು ವರ್ಷದ ಕಾಲ ನಿಯಮಿತವಾಗಿ ಯಾವುದೇ ಗರ್ಭನಿರೋಧ ಪದ್ಧತಿನ ಯೂಸ್ ಮಾಡದೆ, ಅಂದರೆ ಏನೇ ಪ್ರೊಟೆಕ್ಷನ್ ಯೂಸ್ ಮಾಡದೆ ನಿಯಮಿತವಾಗಿ ಸೇರಿ ಒಂದು ವರ್ಷ ಆದಮೇಲೂ ಅವರಿಗೆ ಗರ್ಭಧಾರಣೆ ಆಗಿಲ್ಲ ಅಂದಾಗ ಅದನ್ನು ಸಂತಾನಹೀನತೆ ಅಂತ ನಾವು ಹೇಳ್ತೀವಿ. ಸೊ ಇದಕ್ಕೆ ಕಾರಣಗಳು ಹಲವಾರು ಇರ್ಬೋದು. ಯೂಶ್ವಲಿ ಜನಗಳಿಗೆ ತುಂಬ ಮಿಸ್ಕನ್ಸೆಪ್ಷನ್ ಇರುತ್ತೆ. ಎಷ್ಟೊಂದು ಸತಿ ನಾವು ನೋಡಿದ್ದೀವಿ, ಯಾರಾದರೂ ತೋರಿಸ್ಕೊಳಕ್ಕೆ ಬಂದಾಗ ಸುಮಾರು ವರ್ಷ ಆದಮೇಲೆ ಬರ್ತಾರೆ, ಆವಾಗೂ ಬರೀ ಮಹಿಳೆಯರು ಜಾಸ್ತಿ ಸಂಖ್ಯೆಯಲ್ಲಿ ಬರ್ತಾರೆ. ಬಟ್ ಇವಾಗ ನಾನು ಕ್ಲಿಯರ್ ಮಾಡಬೇಕಾಗಿರೋದು ಏನಂದರೆ, ಸಂತಾನಹೀನತೆಗೆ ಪುರುಷರಾಗಲಿ ಹೆಂಗಸರಾಗಲಿ ಈಕ್ವಲ್ ಆಗಿ ಕಾಂಟ್ರಿಬ್ಯೂಷನ್ ಇರುತ್ತೆ. ಸೊ ಮೂವತ್ತು ಪ್ರತಿಶತಷ್ಟು ಹೆಂಗಸರಿಂದ ಕಾಸಸ್ ಇದ್ದರೆ ಮೂವತ್ತು ಪ್ರತಿಶತಷ್ಟು ಮೇಲ್ ಪಾರ್ಟ್ನರ್ಸಿಂದ ಕಾಸಸ್ ಇರುತ್ತೆ. ಇನ್ನು ಮಿಕ್ಕಿರೋದ್ರಲ್ಲಿ ಮೂವತ್ತು ಪ್ರತಿಶತಷ್ಟು ಇಬ್ಬರಲ್ಲೂ ಸ್ವಲ್ಪ ತೊಂದರೆ ಕಾಣಿಸ್ಕೋಬೋದು. ಇನ್ನೊಂದು ಹತ್ತು ಹದಿನೈದು ಪರ್ಸೆಂಟ್ ಏನಿರುತ್ತೆ, ಬೇಸಿಕ್ ಟೆಸ್ಟ್ ನಾವೇನು ಮಾಡ್ತೀವಿ ಅದೆಲ್ಲ ನಾರ್ಮಲ್ ಬಂದಿರುತ್ತೆ. ಬೇಸಿಕ್ ಅಂದಾಗ ಅವ್ರಿಗೆ ಓವ್ಯುಲೇಷನ್ ಅಂಡ ಅಂಡೋತ್ಪತ್ತಿ ಆಗ್ತಾ ಇದೆಯಾ ಅನ್ನೋದು ಸ್ಕ್ಯಾನಲ್ಲಿ ಅಥವಾ ಒಂದು ಬ್ಲಡ್ ಟೆಸ್ಟಿಂದ ಕನ್ಫರ್ಮೇಷನ್ ಆಗಲಿ, ಅಥವಾ ಟ್ಯೂಬ್ಸು ಓಪನ್ ಇರೋದಾಗಲಿ, ಅಂದರೆ ಗರ್ಭನಾಳ ಓಪನ್ ಇರುತ್ತೆ. ಆ್ಯಂಡ್ ವೀರ್ಯ ಪರೀಕ್ಷೆ ಏನು ಮಾಡ್ತೀವಿ ಅದರಲ್ಲಿ ಎಂಥದ್ದು ಮೇಜರ್ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಳಲ್ಲ. ಸೊ ಈ ಬೇಸಿಕ್ ಟೆಸ್ಟ್ ಮಾಡಿಸಿ ಎಲ್ಲ ನಾರ್ಮಲ್ ಇದ್ದೂ ಅವ್ರಿಗೂ ಕೂಡ ಗರ್ಭಧಾರಣೆ ಆಗ್ತಾ ಇರಲ್ಲ. ಸೊ ಇಂಥದ್ದನ್ನು ಒಂದು ಹತ್ತರಿಂದ ಹದಿನೈದು ಪ್ರತಿಶತ ಜನದಲ್ಲಿ ನಾವು ನೋಡ್ತೀವಿ. ಅದನ್ನು ಅನ್ಎಕ್ಸ್ಪ್ಲೇನ್ಡ್ infertility ಅಂತ ನಾವು ಹೇಳ್ತೀವಿ. ಸೊ ಸಂತಾನಹೀನತೆಗೆ ಕಾಸಸ್ ಬಂದು ಇಬ್ಬರಿಂದಾನೂ ಆಗ್ಬೋದು. ಇದು ಅಲ್ಲದೆ ಬರೀ ಗರ್ಭನಾಳ, ಗರ್ಭಕೋಶ, ಅಣ್ ಅಂಡಾಶಯ, ಅಣ್ ಅಂಡಾಣು ಕೌಂಟು, ವೀರ್ಯ ಪರೀಕ್ಷೆ ಇಷ್ಟಲ್ಲದೆ ಬೇರೆ ಕಾರಣಗಳು ಅಂದರೆ ಜೆನೆಟಿಕ್ ಕಾಸಸ್ ಪ್ಲಸ್ ಥೈರಾಯ್ಡ್, ಬೇರೆ ಸ ಅಂಗದಲ್ಲಿ ಸಮಸ್ಯೆ ಅಂದರೆ ಥೈರಾಯ್ಡ್ ಸಮಸ್ಯೆ ಆಗಿರ್ಬೋದು, ಶುಗರು, ಬಿ ಪಿ. ಎಷ್ಟೊಂದು ಸತಿ ತುಂಬ ಜನ ಬೇರೆ ಕಡೆ ಟ್ರೀಟ್ಮೆಂಟ್ ತೊಗೊಂಡು ನಮ್ಮ ಹತ್ರ ಬಂದಾಗ ಒಂದು ಬೇಸಿಕ್ ಥೈರಾಯ್ಡ್ ಟೆಸ್ಟ್ ಒಂದಾಗಿರೋದಿಲ್ಲ. ಸೊ ರೀಸೆಂಟಾಗೆ ಒಂದು ಕಪಲ್ ಬಂದಿದ್ರು, ತ್ರೀ ಟೈಮ್ಸ್ ಅವ್ರು ಕನ್ಸೀವ್ ಆಗಿದ್ದಾರೆ ನ್ಯಾಚುರಲಿ. ಆ್ಯಂಡ್ ಮೂರು ಸತಿ, ಒಂದು ಸತಿ ಹನ್ನೆರಡು ವಾರದ ತನಕ ಹೋಗಿ ಅಬಾರ್ಷನ್ ಆಗಿದೆ, ಇನ್ನೆರಡು ಸತಿ ಒಂದು ಬಯೋಕೆಮಿಕಲ್ ಪ್ರೆಗ್ನೆನ್ಸಿ ಅಂದರೆ ಹಾರ್ಮೋನ್, ಪ್ರೆಗ್ನೆನ್ಸಿ ಹಾರ್ಮೋನ್ ಅಷ್ಟೇ ಪಾಸಿಟಿವ್ ಬಂದು ಕೆಳಗಡೆ ಬಿದ್ದಿದೆ, ಇನ್ನೊಂದು ಸತಿ ಬೇಬಿದು ಹಾರ್ಟ್ ಬೀಟೇ ಬಂದಿಲ್ಲ. ಸೊ ಇವ್ರದ್ದು ಬೇಸಿಕ್ ಟೆಸ್ಟ್ ಏನು ರೀಸೆಂಟ್ಲಿ ಆಗಿರಲಿಲ್ಲ, ಲಾಸ್ಟ್ ಇಯರಲ್ಲೇ ಅವ್ರು ಟೂ ಟೈಮ್ಸ್ ಕನ್ಸೀವ್ ಆಗಿದ್ದಾರೆ ಈ ಥರ. ಸೊ ನಾವು ಬೇಸಿಕ್ ಟೆಸ್ಟ್ ಮಾಡಿದಾಗ ಹೆಂಗಸರ್ದು ಅಂದರೆ ಫಿಮೇಲ್ ಪಾರ್ಟ್ನರ್ದು ಥೈರಾಯ್ಡ್ ಹಾರ್ಮೋನ್ ಬಂದು ಲೆವೆನ್ ಬಂತು. ಸೊ ಅದರಲ್ಲೇ ನಮಗೊಂದು ಐಡಿಯಾ ಬರುತ್ತೆ. ಸೊ ಐಡಿಯಾ ಏನಂದರೆ ಬರೀ we should not look at only female reproductive ಅಥವಾ ಮೇಲ್ ರಿಪ್ರೊಡಕ್ಟಿವ್ ಆರ್ಗನ್ಸ್. ಫುಲ್ಲಾಗಿ ಹಿಸ್ಟ್ರಿ ತಗೊಂಡು ಫುಲ್ ಇವ್ಯಾಲ್ಯೂಯೇಟ್ ಮಾಡಿದಾಗ ನಮಗೆ ಕಾರಣಗಳು ಬರೀ ಹಿಸ್ಟ್ರಿ ಆ್ಯಂಡ್ ಸಿಂಪಲ್ ಟೆಸ್ಟಲ್ಲೇ ಗೊತ್ತಾಗೋ ಚಾನ್ಸಸ್ ತುಂಬ ಇರುತ್ತೆ.
ಓಕೆ, ಈ ಇನ್ನೊಂದು <clears throat> ಸಮಸ್ಯೆ ಏನಿದೆ ಮೇಡಮ್, ಮದುವೆ ಆದ ನಂತರ ದಂಪತಿಗಳು ಟ್ರೈ ಮಾಡ್ತಿರ್ತಾರೆ, ಅವರಿಗೆ ಮಕ್ಕಳಾಗಿರಲ್ಲ.
ಹ್ಞೂ
ಅಂಥವ್ರು ಯಾವ ಸಮಯದಲ್ಲಿ ಬಂದು ಡಾಕ್ಟರ್ನ ಭೇಟಿ ಮಾಡಬೇಕು ಅಂತ?
ಸೊ ಯೂಶಲಿ ನಾನು ಹೇಳ್ದಂಗೆ ಆಲ್ರೆಡಿ ನಾವು ಸಂತಾನಹೀನತೆ ಅಂತ ಅವ್ರಿಗೆ ಡಯಾಗ್ನೋಸಿಸ್ ಅಥವಾ ನಾವು ಅದನ್ನು ಗುರುತಿಸೋದೇ ಒಂದು ವರ್ಷದ ಕಾಲ ನಿಯಮಿತವಾಗಿ ಅವ್ರು ಸೇರಿಬಿಟ್ಟು ಆಗಿಲ್ಲ ಅಂದರೆ. ಬಟ್ ಇದಕ್ಕೂ ಕೆಲವು ಕ್ಲಾಸಸ್ ಇರತ್ತೆ. ಮಹಿಳೆಯರಿಗೆ ಕರೆಕ್ಟಾಗಿ ಋತುಚಕ್ರ ಆಗ್ತಾ ಇರಬೇಕು, ಅಂದರೆ ರೆಗ್ಯುಲರ್ ಆಗಿ ಋತುಚಕ್ರ ಆಗ್ತಾ ಇರಬೇಕು. ಆವಾಗಷ್ಟೇ ಅವರಿಗೆ ಆ ಸೈಕಲಲ್ಲಿ ಒಂದು ಹನ್ ಹದಿನಾಲ್ಕನೇ ದಿನ ಅಥವಾ ಹದಿನೈದನೇ ದಿನ ಅಂಡಾಣು ದೊಡ್ಡದಾಗಿ ಬಿಡುಗಡೆ ಆಗುತ್ತೆ. ಆ ಸಮಯದಲ್ಲಿ ಅಂಡಾಣು ಬಿಡುಗಡೆ ಆದಾಗ ಬರೀ ಇಪ್ಪತ್ನಾಲ್ಕು ಗಂಟೆ ಕಾಲ ಅದು ಜೀವಿತವಾಗಿರುತ್ತೆ. ಆ ಸಮಯದಲ್ಲಿ ಸೇರಿದಾಗ ಅಷ್ಟೇ ಪ್ರೆಗ್ನೆನ್ಸಿ ಚಾನ್ಸಸ್ ಇರುತ್ತೆ. ಸೊ ಯೂಶ್ವಲಿ ಈ ಒನ್ ಇಯರ್ ನಾವೇನು ಹೇಳ್ತೀವಿ ಅದು ಹೆಂಗಸರ ವಯಸ್ಸು ಮೂವತ್ತೈದಗಿಂತ ಕಡಿಮೆ ಇದ್ದಾಗ, ಅವ್ರಿಗೆ ರೆಗ್ಯುಲರ್ ಸೈಕಲ್ಸ್ ಇದ್ದಾಗ ಆ್ಯಂಡ್ ಫ್ಯಾಮಿಲಿಯಲ್ಲಿ ಯಾವುದೇ ಥರದ ಆಲ್ರೆಡಿ ಪ್ರಾಬ್ಲಮ್ಸ್ ಇಲ್ಲದೆ ಇರುವಾಗ ಅವ್ರು ಒನ್ ಇಯರ್ ತನಕ ವೆಯ್ಟ್ ಮಾಡಿ ಬರ್ಬೋದು. ಈ ಒನ್ ಇಯರ್ ಗ್ಯಾಪ್ ಯಾಕೆ ಅಂದರೆ ಈ ಟೈಮ್ ಪೀರಿಯಡ್ ಯಾಕೆ ಕೊಡ್ತೀವಿ ಅಂದರೆ ಯೂಶ್ವಲಿ ಎಲ್ಲ ನಾರ್ಮಲ್ ಇರೋರು ಒಂದು ಎಂಬತ್ತರಿಂದ ಎಂಬತ್ತೈದು ಪ್ರತಿಶತದಷ್ಟು ಜನ ಈ ಒನ್ ಇಯರ್ ಅಷ್ಟರಲ್ಲಿ ಕನ್ಸೀವ್ ಆಗ್ತಾರೆ. ಸೊ ಮಹಿಳೆಯರ ವಯಸ್ಸು ಮೂವತ್ತೈದಗಿಂತ ಜಾಸ್ತಿ ಇದ್ದರೆ ಅಥವಾ ಅವರಿಗೆ ಋತುಚಕ್ರ ಸರಿಯಾಗಿಲ್ಲ, ಎರಡು ತಿಂಗಳಿಗೆ ಒಂದ್ಸತಿ ಬರುತ್ತೆ ಅಥವಾ ತುಂಬ ಬೇಗ ಬರುತ್ತೆ, ಇಪ್ಪತ್ತು ದಿನಕ್ಕೆ ಒಂದ್ಸತಿ ಬರುತ್ತೆ ಅಂಥವ್ರಿಗೆ, ಅಥವಾ ಮುಂಚೆನೇ ಯಾವುದಾದ್ರೂ ಆಪ್ರೇಷನ್ ಆಗಿದೆ, ಲ್ಯಾಪ್ರೋಸ್ಕೋಪಿ ಮುಂಚೆ ಯಾವುದಾದ್ರೂ ಅಂಡಾಣು ಸಿಸ್ಟ್ಗೆ, ಅಥವಾ ಅವ್ರಿಗೆ ಆಲ್ರೆಡಿ ಮುಂಚೆಯಿಂದ ಪೀರಿಯಡ್ಸ್ ಟೈಮಲ್ಲಿ ತುಂಬ ಪೇನ್ ಬರುತ್ತೆ, ಮಧ್ಯದಲ್ಲಿ ಸ್ವಲ್ಪ ಸ್ಪಾಟಿಂಗ್ ಕಾಣಿಸ್ಕೊಳ್ಳುತ್ತೆ ಅಂದರೆ ಎಂಡೋಮೆಟ್ರಿಯೋಸಿಸ್, ಬೇರೆ ಏನಾದರೂ ಕಂಡೀಷನ್ ಇರೋ ಸೂಚನೆ ಇರುತ್ತೆ ಇದು. ಅಥವಾ ಗಂಡಸರಿಗೆ ಮುಂಚೆ ಚಿಕ್ಕವರಿದ್ದಾಗ ಏನಾದರೂ ಮಮ್ಸ್ ಥರ ಇನ್ಫೆಕ್ಷನ್ ಆಗಿದ್ರೆ, ಅಥವಾ ಬೀಜದಲ್ಲಿ ಮುಂಚೆ ಏಟ್ ಆಗಿರೋದು ಅಥವಾ ಹರ್ನಿಯಾ ಸರ್ಜರಿ ಆಗಿರೋದು ಇಂಥವರಲ್ಲಿ, ಅಥವಾ ಕ್ಯಾನ್ಸರ್ ಬಂದು ರೇಡಿಯೋಥೆರಪಿ, ಕೀಮೋಥೆರಪಿ ಇಂಥ ಟ್ರೀಟ್ಮೆಂಟ್ ತಗೊಂಡವ್ರಿಗೆ ನಾವು ಆ ಒಂದು ವರ್ಷದ ಕಾಲ ಕೂಡ ವೆಯ್ಟ್ ಮಾಡೋದಕ್ಕೆ ಹೇಳೋದಿಲ್ಲ, ಆದಷ್ಟು ಬೇಗ ತ ಬಂದು ತೋರಿಸ್ಕೊಳ್ಳೋದಕ್ಕೆ ಹೇಳ್ತೀವಿ. ಆ್ಯಂಡ್ ಇದಷ್ಟೇ ಅಲ್ಲದೆ ಕೆಲವರು ಇವಾಗ we are seeing that more and more pregnancy plan ಮಾಡ್ತಾ ಇದ್ದಂಗೆ ಒಂದು ಸತಿ ಬರ್ತಾರೆ. ಎಷ್ಟೊಂದು ಸತಿ ನಮಗೆ ವೀರ್ಯ ಟೆಸ್ಟ್ ಮಾಡಿದಾಗ ಕೌಂಟ್ ಕಡಿಮೆ ಇರೋದಾಗಲಿ ಅಥವಾ ಕ್ವಾಲಿಟಿ, ಚಲನೆ ಮತ್ತು ಆಕಾರ ಸರಿಗಿಲ್ಲದೆ ಇರೋದಾಗಲಿ ಕಾಣಿಸ್ಕೊಳ್ಳುತ್ತೆ. ಸೊ ಇಂಥ ದಂಪತಿಗಳಲ್ಲೂ ಬಂದು fertility ಸೆಂಟರ್ಗೆ ಬಂದ ತಕ್ಷಣ ಟ್ರೀಟ್ಮೆಂಟೇ ಅಂತ ಏನಿಲ್ಲ, ಇಂಥ ಸ್ಮಾಲ್ ಥಿಂಗ್ಸ್ ಕರೆಕ್ಟ್ ಮಾಡಿದಾಗ ಅವ್ರು ನ್ಯಾಚುರಲಿ ಕನ್ಸೀವ್ ಆಗೋ ಚಾನ್ಸಸ್ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈ ರೀತಿ ಅವ್ರ ವಯಸ್ಸು ಮತ್ತು ಅವ್ರ ಕಂಡೀಷನ್ಸ್ ನೋಡ್ಕೊಂಡು ಅವ್ರು ಭೇಟಿ ಆಗೋದು ಒಳ್ಳೆಯದು.
ಈ ತುಂಬ ಹಿಂದೆ ನಾವು ಗಮನಿಸ್ತಾ ಇದ್ದಂಗೆ ಹೆಣ್ಮಕ್ಳನ್ನೇ ಹೊಣೆಗಾರರನ್ನಾಗಿ ಮಾಡ್ತಾಯಿದ್ರು. ಮಕ್ಕಳಾಗಿಲ್ಲ ಅಂತಂದರೆ ಹೆಣ್ಮಕ್ಳು ಡೈರೆಕ್ಟಾಗಿ ಹೊಣೆಗಾರ ಆಗ್ತಾಯಿದ್ರು.
ಕರೆಕ್ಟ್. ಹ್ಞೂ
ಆ್ಯಕ್ಚುಲಿ ಪುರುಷ ಮತ್ತು ಮಹಿಳೆ ಈಕ್ವಲ್ ಶೇರ್ ಮಾಡ್ಕೋಬೇಕಾ ಹೇಗೆ ಅದು?
ಡೆಫಿನೆಟ್ಲಿ. ಯೂಶ್ವಲಿ ನಾವು ಫಸ್ಟ್ ಹೇಳೋದೆ ದಂಪತಿಗಳಾಗಿ ಬಂದು ಅವರು ಸಮಾಲೋಚನೆ ಮಾಡಲಿ ಅಂತ. Because ನಾನು ಆಲ್ರೆಡಿ ಹೇಳ್ದಂಗೆ ಈ ಸಂತಾನಹೀನತೆ ಸಮಸ್ಯೆಗೆ ಹೆಂಗಸರು ಮತ್ತು ಗಂಡಸರು ಈಕ್ವಲಿ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಒಂದು ಥರ್ಟಿ ಪರ್ಸೆಂಟಲ್ಲಿ ಬರೀ ಫಿಮೇಲ್ ಕಾಸ್ ಇರ್ಬೋದು, ಅಂದರೆ ಅವ್ರಿಗೆ ಋತುಚಕ್ರ ಸರಿ ಇಲ್ಲದೆ hormone imbalance, most commonest hormone imbalance ನಾವು ಇವಾಗ ನೋಡೋದು ಪಾಲಿಸಿಸ್ಟಿಕ್ ಓವರೀಸ್, ಅಥವಾ ಬೇಗ ಅಂಡಾಣು ಕಡಿಮೆ ಆಗೋದು, ಅದು ಇನ್ನೊಂದು ಎಕ್ಸ್ಟ್ರೀಮು. ಕೆಲವರು ಬರೀ ವಯಸ್ಸು, ನಮ್ಮ ವಯಸ್ಸು ಕಡಿಮೆ ಇದೆ, ನಮ್ಮ ವಯಸ್ಸು ಕಡಿಮೆ ಇದೆ ಅಂದ್ಕೊಂಡು ತುಂಬ ಲೇಟಾಗಿ ಬರ್ತಾರೆ. ಅಷ್ಟರಲ್ಲಿ ಅವ್ರಿಗೆ ಅಂಡಾಶಯಲ್ಲಿ ಅಂಡಾಣು ಸಂಖ್ಯೆನೇ ತುಂಬ ಕಡಿಮೆ ಆಗಿಬಿಟ್ಟಿರುತ್ತೆ. ಆ್ಯಂಡ್ ಕೆಲವ್ರಿಗೆ ಟಿ ಬಿ ಕಾಯಿಲೆ ಇದ್ದದ್ರಲ್ಲಿ ಅಥವಾ ಚಿಕ್ಕವರಿದ್ದಾಗ ಇನ್ಫೆಕ್ಷನ್ ಆಗಿ ಗರ್ಭನಾಳದಲ್ಲಿ ತೊಂದರೆ ಇರ್ಬೋದು. ಇದೆಲ್ಲ ಹೆಂಗಸರಿಗೆ ಕಾಮನ್ ಆಗಿ ಬರೋ ಪ್ರಾಬ್ಲಮ್ಸ್. ಇದೇ ಥರ ಗಂಡಸರಲ್ಲೂ ಒಂದು ಸಿಂಪಲ್ ವೀರ್ಯ ಪರೀಕ್ಷೆಯಲ್ಲಿ ನಮಗೆ ವೀರ್ಯದ ಕೌಂಟ್ ಬಗ್ಗೆ, ಚಲನೆ ಬಗ್ಗೆ, ಆಕಾರದ ಬಗ್ಗೆ, ಇಷ್ಟು ಎಲ್ಲದರ ಬಗ್ಗೆನೂ ಒಂದು ಸಿಂಪಲ್ ವೀರ್ಯ ಪರೀಕ್ಷೆಯಲ್ಲಿ ನಮಗೆ ಒಂದು ಐಡಿಯಾ ಬರುತ್ತೆ. ಸೊ ಎಷ್ಟೊಂದು ಸತಿ ಒಂದು ಮೂವತ್ತು ಪ್ರತಿಶತ ಕೇಸಸಲ್ಲಿ ವೀರ್ಯ ಕೌಂಟು, ಯೂಶಲಿ ವೀರ್ಯ ಕೌಂಟು at least ಹದಿನಾರು ಮಿಲಿಯನ್ ಇರಬೇಕು, ಅಂದರೆ ನಾರ್ಮಲ್ ಆಗಿ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಗೋದಕ್ಕೆ. ವೀರ್ಯ ಕೌಂಟ್ ಕಡಿಮೆ ಆಗಿರೋದಾಗಲಿ ಅಥವಾ ಚಲನೆಯಲ್ಲಿ ಚಲನೆ ಶಕ್ತಿ ಇರೋದಿಲ್ಲ, ಚಲನೆ ಶಕ್ತಿ ಇಲ್ಲ ಅಂದರೆ ಕೌಂಟ್ ಇದ್ರೂ ಕೂಡ ವೀರ್ಯ ಕೆಳಗಿಂದ ಟ್ಯೂಬ್ ತನಕ ಹೋಗಿ ಅಂಡಾಣುನ ಮೀಟ್ ಮಾಡೋದಕ್ಕಾಗೋದಿಲ್ಲ. ಸೊ ಆ ಥರ ಇದ್ದಾಗ ಕೂಡ ನ್ಯಾಚುರಲ್ ಪ್ರೆಗ್ನೆನ್ಸಿ ಚಾನ್ಸಸ್ ಕಡಿಮೆ ಇರುತ್ತೆ. ಅಥವಾ ಆಕಾರ ತುಂಬ ಅದರಲ್ಲಿ ತುಂಬ ಕಾಂಪ್ರಮೈಸ್ ಆಗಿರೋದಾಗಲಿ ಈ ಥರ ಬರುತ್ತೆ. ಒಂದೊಂದು ಸತಿ ನಾವು ವೀರ್ಯ ಪರೀಕ್ಷೆ ಮಾಡಿದಾಗ ಅದರಲ್ಲಿ ಝೀರೋ ಕೌಂಟ್, ಅಜೋಸ್ಪರ್ಮಿಯಾ ಏನು ಕಾಣಿಸ್ಕೊಳ್ಳುತ್ತೆ. ಸೊ ಕೆಲವ್ರು ಏನು ಅಂದ್ಕೊಳ್ತಾರೆ, ಓ ಈ ಥರ ಬಂತು, ಸೊ ನಮಗಿನ್ನು ಮುಂದೆ ಟ್ರೀಟ್ಮೆಂಟೇ ಇಲ್ಲ ಅಂದ್ಬಿಟ್ಟು ಜಸ್ಟ್ ರಿಪೋರ್ಟ್ ನೋಡ್ಕೊಂಡು ಅವರೇ ಇರ್ತಾರೆ. ಬಟ್ ಇವಾಗ ಆಧುನಿಕವಾಗಿ ತುಂಬಾ ಅಡ್ವಾನ್ಸ್ಮೆಂಟ್ಸ್ ಬಂದಿದೆ. ಸೊ ಝೀರೋ ಕೌಂಟ್ ಬಂದವ್ರಿಗೂ ಅದಕ್ಕೆ ಕಾರಣ ಏನು ಅಂತ ತಿಳ್ಕೊಂಡು ಡೈರೆಕ್ಟಾಗಿ ಬೀಜದಿಂದ ತೆಗೆಯೋದು, ಅದು ಅದೆಲ್ಲ ಆವಿಷ್ಕಾರನೂ ಬಂದಿದೆ. ಸೊ ಯೂಶಲಿ ಈ ಥರ ಥರ್ಟಿ ಪರ್ಸೆಂಟ್ ಇದ್ದಾಗ ಇನ್ನು ಕೆಲವರಲ್ಲಿ ಏನಾಗುತ್ತೆ, ಕೆಲವ್ರಿಗೆ ಹೆಂಗಸರಲ್ಲೂ ಪಿ ಸಿ ಒ ಪ್ರಾಬ್ಲಮ್ ಇರುತ್ತೆ, ಅದೇ ಥರ ಗಂಡಸರಲ್ಲೂ ಕೌಂಟ್ ಕಡಿಮೆ ಆಗಿರೋದು ಅಥವಾ ಚಲನೆ ಅಥವಾ ಆಕಾರ ಚೆನ್ನಾಗಿಲ್ಲದೆ ಇರೋದು, ಈ ಥರ ಮಿಕ್ಸ್ಡ್, ಅಂದರೆ ಇಬ್ಬರಿಗೂ ಏನಾದರೂ ಒಂಚೂರು ತೊಂದರೆ ಇರುತ್ತೆ. ಪ್ಲಸ್ ಇನ್ನೊಂದು ಟೆನ್ ಪರ್ಸೆಂಟಲ್ಲಿ ಇವೆಲ್ಲ ನಾರ್ಮಲ್ ಇದ್ರೂ ಇಮ್ಯುನಲಾಜಿಕಲ್ ಕಾಸಸ್ ಅಥವಾ ಥೈರಾಯ್ಡ್ ಸಮಸ್ಯೆ ಅಥವಾ ಜೆನೆಟಿಕ್ ಕಾಸಸ್ ಇವೆಲ್ಲ ಇರುತ್ತೆ. ಸೊ ಇವೆಲ್ಲನೂ ಕಾರಣ ಆಗುತ್ತೆ. ಸೊ ಬರೀ ಮಹಿಳೆಯರೇ ಕಾರಣ ಅಥವಾ ಬರೀ ಪುರುಷರೇ ಕಾರಣ ಅಂತ ಯಾವತ್ತೂ ಹೇಳಲಿಕ್ಕೆ ಬರೋದಿಲ್ಲ. ಇಬ್ಬರು ಒಟ್ಟಿಗೆ ಬಂದು ಸಮಾಲೋಚನೆ ಮಾಡಿದಾಗ ಬೇಗ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಬೇಗ ಇರುತ್ತೆ. ಪ್ಲಸ್ ಸಿಂಪಲ್ ಟ್ರೀಟ್ಮೆಂಟ್ಸಲ್ಲಿ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಮಕ್ಕಳಾಗಿಲ್ಲ ಅನ್ನೋದು ಕರೆಕ್ಟ್ ಮೇಡಮ್.
ಹ್ಞೂ
ಈ ವಯಸ್ಸಿಗೂ ಮಕ್ಕಳಾಗದಿರೋದಕ್ಕೆ ಏನಾದ್ರು ಸಂಬಂಧ ಇದೆಯಾ ಅಂತ?
ಡೆಫಿನೆಟ್ಲಿ ಇದೆ. ವಯಸ್ಸು ಅನ್ನೋದು it is irreversible. ಇವಾಗ ಗಂಡಸರಿಗೆ ಒಂದು ಮೂರು ತಿಂಗಳಿಗೆ ಒಂದ್ಸತಿ ಹೊಸ ಸ್ಪರ್ಮ್ಸ್ ಉತ್ಪನ್ನ ಆಗ್ತಾ ಇರುತ್ತೆ. ಸೊ ಅವರಿಗೆ sperm count every three months ಬರ್ತಾ ಇರುತ್ತೆ. ಬಟ್ ಅದೇ ಹೆಂಗಸರಿಗೆ ಅವ್ರು ಹುಟ್ತಾನೆ ಫುಲ್ ಎಗ್ ಕೌಂಟ್ ಏನಿರುತ್ತೆ ಅವ್ರ ಜೀವಮಾನಕ್ಕೆ, life time reserve of eggs, ಅವ್ರು ಹುಟ್ತಾನೆ ಅಷ್ಟು ಬಂದಿರುತ್ತೆ. ಸೊ ವಯಸ್ಸಾದಂಗೆಲ್ಲ ಅವ್ರು ದೊಡ್ಡವರಾದ್ಮೇಲೆ ಎವ್ರಿ ತಿಂಗಳು ಒಂದು ಬ್ಯಾಚ್ ಆಫ್ ಎಗ್ಸ್ ಬರುತ್ತೆ. ಆ್ಯಂಡ್ ಅದರಲ್ಲಿ ಒಂದು ದೊಡ್ಡದಾಗತ್ತೆ. ಆ್ಯಂಡ್ ವೆದರ್ ಪ್ರೆಗ್ನೆನ್ಸಿ ಆಗತ್ತಾ ಇಲ್ವಾ, ಟ್ರೈ ಮಾಡ್ತಾರಾ ಇಲ್ವಾ, ನೆಕ್ಸ್ಟಕ್ಕೆ ಆ ಬ್ಯಾಚ್ ಹೋಗಿ ನೆಕ್ಸ್ಟ್ ಬ್ಯಾಚ್ ಬರುತ್ತೆ. ಸೊ ಈ ಥರ ಆಗ್ತಾ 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 ನಾವು ಏನು ನೋಡಿದ್ದೀವಿ ಅಂದರೆ fertility ಅನ್ನೋದು ಮ್ಯಾಕ್ಸಿಮಮ್ ಯೂಶ್ವಲಿ ಟ್ವೆಂಟೀಸ್ ಮತ್ತು ಅರ್ಲಿ ಥರ್ಟೀಸ್ ಅಲ್ಲಿ ಇರುತ್ತೆ. ಅಂದರೆ ಅವರಿಗೆ maximum chances of pregnancy with natural ಅಥವಾ ಟ್ರೀಟ್ಮೆಂಟ್ ಜೊತೆ ಆ ಟೈಮಲ್ಲಿರುತ್ತೆ. ಕಡಿಮೆ ಅಂದರೆ ಏಜ್ ಜಾಸ್ತಿ ಆದಂಗೆಲ್ಲ ಅಂಡಾಣು ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಸಂಖ್ಯೆ ಜೊತೆ ಕ್ವಾಲಿಟಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇವಾಗ ಎಷ್ಟೊಂದು ಸತಿ ನಾವು ಹೆಣ್ಮಕ್ಳು ಕಡಿಮೆ ವಯಸ್ಸಲ್ಲಿ ಬರೋದು ಪ್ಲಸ್ ಅಂಡಾಣು ಕಡಿಮೆ ಇರೋದು ನೋಡ್ತೀವಿ. ಬಟ್ ಅವರಲ್ಲಿ ವಯಸ್ಸು ಕಡಿಮೆ ಇರೋದ್ರಿಂದ ಕ್ವಾಲಿಟಿ ಅಟ್ಲೀಸ್ಟ್ ಚೆನ್ನಾಗಿರುತ್ತೆ. ಇನ್ನು ಕೆಲವರಲ್ಲಿ ಲೇಟಾಗಿ ಬಂದಾಗ ಅಂಡಾಣು ಸಂಖ್ಯೆ ಕೂಡ ಕಡಿಮೆ ಇರುತ್ತೆ, ಕ್ವಾಲಿಟಿ ಕೂಡ ಕಡಿಮೆ ಇರುತ್ತೆ. ಆ್ಯಂಡ್ ಒಂದು ಸತಿ ಈ ಥರ ಅಂಡಾಣು ಕಡಿಮೆ ಆಗೋಕ್ಕೆ ಶುರು ಆದಮೇಲೆ ನಾವು ಅವರಿಗೆ ಹೊಸ ಅಂಡಾಣು ಉತ್ಪನ್ನ ಮಾಡೋದಕ್ಕಾಗೋದಿಲ್ಲ. ಏನಿದೆ ಅದರಲ್ಲಿ ತುಂಬ ಜನಕ್ಕೆ ಮಿಸ್ಕನ್ಸೆಪ್ಷನ್ ಇರುತ್ತೆ, ಏನಕ್ಕೆ ಇಷ್ಟು ಲೇಟಾಗಿ ಬಂದ್ರಿ ಅಂದರೆ, ಹೋ ಹೆಂಗಿದ್ರು I V F ಮಾಡಿಸ್ಕೋಬೋದಲ್ಲ ಅಂತ ಹೇಳ್ತಾರೆ. ಬಟ್ I V F ಆಗಲಿ I U I ಆಗಲಿ ಯಾವುದೇ ಟ್ರೀಟ್ಮೆಂಟ್ ಆಗಲಿ ಏಜ್ ತಕ್ಕಂಗೆ ಕಡಿಮೆ ಏಜಲ್ಲಿ ಮಾಡಿಸ್ಕೊಂಡಾಗ ಅದ್ರ ಸಕ್ಸಸ್ ಕೂಡ ಅಷ್ಟೇ ಹೆಚ್ಚಾಗ್ತಾ ಹೋಗುತ್ತೆ. ಆ್ಯಂಡ್ ಬರೀ ನಾವು ಹೆಂಗಸರ ಬಗ್ಗೆ ಮಾತಾಡ್ತಾ ಇದೀವಿ, ಇದು ಒಂದು ಕ್ವೇರಿ, ಓ ಇವ್ರಿಗೆ ವಯಸ್ಸಾಗ್ಬಿಟ್ಟಿದೆ, ಇವರಲ್ಲೇ ಪ್ರಾಬ್ಲಮ್ ಇದೆ ಅಂತ ತುಂಬ ಜನ ಹೇಳ್ತಾರೆ. ಇಲ್ಲ, ಅದು ಕೂಡ ತಪ್ಪು. ಎವ್ರಿ ತ್ರೀ ಮಂತ್ಸ್ ಗಂಡಸರಿಗೆ ಉತ್ಪನ್ನ ಆದರೂ ಕೂಡ ಹೊಸ ಬ್ಯಾಚ್ ಆಫ್ ಸ್ಪರ್ಮ್ಸ್ ನಲ್ವತ್ತು ವಯಸ್ಸಾಗ್ತಿದ್ದಂಗೆ ಏನಾಗುತ್ತೆ, ಅವ್ರದ್ರಲ್ಲೂ ಸ್ಪರ್ಮ್ ಕ್ವಾಲಿಟಿ ಕಡಿಮೆ ಆಗ್ತಾ ಇರುತ್ತೆ. ಕೌಂಟ್ ಇರ್ಬೋದು ಬಟ್ ಕ್ವಾಲಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಆ್ಯಂಡ್ ಅದಾದಮೇಲೆ ನಾವೇನು ನೋಡ್ತೀವಿ ಅಂದರೆ ನಲ್ವತ್ತಿಗಿಂತ ವಯಸ್ಸಿರೋ ಜಾಸ್ತಿ ಇರೋ ಗಂಡಸರಿಗೆ ಅವ್ರ ವೈಫಿಗೆ ಗರ್ಭಧಾರಣೆ ಆದಾಗ ಮಿಸ್ಕ್ಯಾರೇಜ್ ಚಾನ್ಸಸ್ ಅಂದರೆ ಅಬಾರ್ಷನ್ ಚಾನ್ಸಸ್ ಆಗಲಿ ಅಥವಾ ಮಕ್ಕಳಿಗೆ ತೊಂದರೆ ಇರೋ ಚಾನ್ಸಸ್ ಆಗಲಿ ಈ ಥರ. ಆ್ಯಂಡ್ ಪ್ಲಸ್ ಗಂಡಸರಿಗೂ ಕೂಡ ವಯಸ್ಸಾಗ್ತಿದ್ದಂಗೆ ಶುಗರು ಬಿ ಪಿ ಬಂದಂಗೆಲ್ಲ ವೀರ್ಯ ಕೌಂಟ್, ವೀರ್ಯ ಕ್ವಾಲಿಟಿ ಆ್ಯಂಡ್ ಕೌಂಟ್ ಎರಡೂ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇಬ್ಬರಿಗೂ ವಯಸ್ಸು ಇಂಪಾರ್ಟೆಂಟು. ನೋಡಿದ್ರೆ ಮಹಿಳೆಯರಿಗೆ ಸ್ವಲ್ಪ ಜಾಸ್ತಿ ಮಹತ್ವ ಇದೆ ವಯಸ್ಸು.
ದಂಪತಿಗಳು ಏನು ಮಾಡ್ತಾರೆ, ಮದುವೆ ಆಗಿರುತ್ತೆ, ಮಕ್ಕಳಾಗಿರಲ್ಲ, ಬಟ್ ಟೆಸ್ಟ್ ಮಾಡಿಸ್ಕೊಳಕ್ಕೆ ಹೋಗಿರಲ್ಲ.
ಹ್ಞೂ
ಅವರಲ್ಲಿ ಏನು ಸಮಸ್ಯೆ ಇದೆ ಅಂತ ಗೊತ್ತಾಗಬೇಕಾದ್ರೆ ಟೆಸ್ಟ್ ಮಾಡಿಸ್ಕೋಬೇಕು.
ಹೌದು.
ಬೇಸಿಕಲಿ ಏನೇನು ಟೆಸ್ಟ್ ಮಾಡಿಸ್ಬೇಕು ಮೇಡಮ್?
ಸೊ ಬೇಸಿಕ್ ಟೆಸ್ಟ್ ಅಂತ ಬಂದಾಗ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂದರೆ ನಮ್ಮ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಏನು ರೆಕಮೆಂಡ್ ಮಾಡುತ್ತೆ, ಪ್ಲಸ್ ಎಲ್ಲರೂ ಟೆಸ್ಟ್ ಮಾಡಿಸೋದೇನು ಅಂದರೆ ಫಸ್ಟು ಒಂದು ಸ್ಕ್ಯಾನ್ ಹೆಂಗಸರಿಗೆ, ಓಕೆನಾ. ಅದು ಟ್ರಾನ್ಸ್ವೆಜೈನಲ್ ಸ್ಕ್ಯಾನ್ ಅಂದರೆ ಒಳಗಿಂದ ಮಾಡೋ ಸ್ಕ್ಯಾನ್ ಆದರೆ ಒಳ್ಳೆಯದು. ಅದರಲ್ಲಿ ನಮಗೆ ಗರ್ಭಕೋಶ, ಅಂಡಾಶಯ ಪ್ಲಸ್ ಅಂಡಾಶಯಲ್ಲಿ ಎಷ್ಟು ಅಂಡಾಣು ಇದೆ ಅನ್ನೋದು ಒಂದು ಐಡಿಯಾ ಸಿಗುತ್ತೆ. ಸ್ಕ್ಯಾನಲ್ಲೇ ನಮ್ಗೆ ಇಷ್ಟೊಂದು ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ನೆಕ್ಸ್ಟ್ ಬಂದು ಟ್ಯೂಬ್ಸ್ ಓಪನ್ ಇದೆಯಾ ಇಲ್ವಾ. ಏನಕ್ಕೆ ಟ್ಯೂಬ್ಸ್ ಇಂಪಾರ್ಟೆಂಟು? ಗರ್ಭಕೋಶಗೂ ಅಂಡಾಶಯಗೂ ಕನೆಕ್ಷನ್ ಇರೋದೇ ಗರ್ಭನಾಳ ಅಂದರೆ ಟ್ಯೂಬಿಂದ. ಸೊ ಗರ್ಭಕೋಶ ಚೆನ್ನಾಗಿದ್ದು, ಅಂಡಾಶಯ ಚೆನ್ನಾಗಿದ್ದು, ಅಂಡಾಶಯದಲ್ಲಿ ಅಂಡಾಣು ಉತ್ಪನ್ನ ಆಗ್ತಿದ್ದೂ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂದರೆ ಎಷ್ಟೊಂದು ಸತಿ ಟ್ಯೂಬಲ್ಲೂ ಕೂಡ ಪ್ರಾಬ್ಲಮ್ ಇರಬೇಕು. ಸೊ ಅದನ್ನು ಒಂದು ಟೆಸ್ಟ್ ಮಾಡಿಸ್ಕೋಬೇಕು. ಹೆಂಗಸರಿಗೆ ಇವೆರಡು ಬೇಸಿಕ್ ಟೆಸ್ಟ್ ಆಗುತ್ತೆ. ಗಂಡಸರಿಗೆ ಬಂದು ವೀರ್ಯ ಪರೀಕ್ಷೆ, ಅದರಿಂದನೇ ನಮಗೆ ಸಾಕಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಎಷ್ಟು ಸ್ಪರ್ಮ್ ಹೆಲ್ತ್ ಏನಿದೆ, ಅಂದರೆ ಕೌಂಟ್ ಎಷ್ಟಿದೆ, ಚಲನೆ ಹೆಂಗಿದೆ, ಆಕಾರ ಹೆಂಗಿದೆ, ಇಷ್ಟೆಲ್ಲನೂ ಇನ್ಫಾರ್ಮೇಷನ್ ಸಿಗುತ್ತೆ. ಆ್ಯಂಡ್ ಇದ್ರ ಜೊತೆ ಸ್ವಲ್ಪ ಬೇಸಿಕ್ ಟೆಸ್ಟ್ ಬಂದು ರಕ್ತದಂಶ ಎಷ್ಟಿದೆ ಹೆಂಗಸರಿಗೆ ಗಂಡಸರಿಗೆ, ಥೈರಾಯ್ಡ್ ಇದೆಯಾ, ಥೈರಾಯ್ಡ್ ಸಮಸ್ಯೆ ಇದೆಯಾ, ಆ್ಯಂಡ್ ಶುಗರ್ ಅಥವಾ ಬಿ ಪಿ ಈ ಥರ ಕಾಯಿಲೆಗಳೇನಾದರೂ ಇದೆಯಾ. Because ಈ ಬೇಸಿಕ್ ಟೆಸ್ಟ್ ಕರೆಕ್ಟಾಗಿದ್ದು ಇದರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೂ ಕೂಡ ಗರ್ಭಧಾರಣೆ ಆಗೋದ್ರಲ್ಲಿ ತುಂಬಾ ಪ್ರಾಬ್ಲಮ್ಸ್ ಬರ್ತಾ ಇರತ್ತೆ.
ಇನ್ನೊಂದು ಪ್ರಶ್ನೆ ಮೇಡಮ್, ಕೆಲವರು ಆ, ದಂಪತಿಗಳಿರ್ತಾರೆ, ಅವ್ರಿಗೊಂದು ನಂಬಿಕೆ ಇರುತ್ತೆ, ಯಾವ ವಯಸ್ಸಿನಲ್ಲಿ ಬೇಕಾದ್ರೂ ನಾವು ಪ್ರೆಗ್ನೆಂಟ್ ಆಗ್ಬೋದು ಅನ್ನೋ ಥರ.
ಹ್ಞೂ
ಅದು ನಿಜವಾಗ್ಲೂ ಸರಿನಾ?
Actually natural pregnancy chances maximum ಇರೋದು ಟ್ವೆಂಟೀಸ್ ಮತ್ತು ಅರ್ಲಿ ಥರ್ಟೀಸಲ್ಲಿ, ಅಂದರೆ ಇಪ್ಪತ್ತು ಪ್ಲಸ್ ಅರ್ಲಿ ಥರ್ಟೀಸಲ್ಲಿ. ಅದಾದಮೇಲೆ ಹೆಂಗಸರಿಗಂತೂ ಅಂಡಾಣು ಸಂಖ್ಯೆ ಮತ್ತು ಕ್ವಾಲಿಟಿ ಎರಡೂ ಕಡಿಮೆ ಆಗ್ತಾ ಹೋಗುತ್ತೆ. ಗಂಡಸರು ಕೂಡ ಸ್ಪರ್ಮ್ ಹೆಲ್ತ್ ಕಡಿಮೆ ಆಗುತ್ತೆ ನಲ್ವತ್ತು ವರ್ಷ ಆದಮೇಲೆ. ಬಟ್ ನಮಗೆ ಕಾಮನ್ ಆಗಿ ಬರೋ ಕ್ವಶನ್ ನೀವು ಹೇಳ್ದಂಗೆ, ಅದಕ್ಕೆ ತಾನೇ ನಾವು I V F ಮಾಡಿಸಿದ್ದೀವಿ, ಅದಕ್ಕೆ ತಾನೇ ನಾವು ಟ್ರೀಟ್ಮೆಂಟ್ ತೊಗೊಂಡಿದ್ದೀವಿ. ಬಟ್ I V F ಅಲ್ಲಿ ನಾವು ಏನು ಯೂಸ್ ಮಾಡ್ತಾ ಇದ್ದೀವಿ, ಅವ್ರದ್ದೇ ಅಂಡಾಣು ಯೂಸ್ ಮಾಡ್ತಾ ಇದ್ದೀವಿ ಆ್ಯಂಡ್ ಅವ್ರದ್ದೇ ವೀರ್ಯ ಯೂಸ್ ಮಾಡ್ತಾ ಇದ್ದೀವಿ. ಸೊ ಕಡಿಮೆ ವಯಸ್ಸಲ್ಲಿ ಮಾಡ್ಕೊಂಡಷ್ಟು ಚಾನ್ಸಸ್ ಚೆನ್ನಾಗಿರುತ್ತೆ. ಅಫ್ಕೋರ್ಸ್ ವಯಸ್ಸಾದ್ಮೇಲೂ, ಮೂವತ್ತೈದು ವಯಸ್ಸಾದ್ಮೇಲೂ, ನಲ್ವತ್ತು ವಯಸ್ಸವ್ರಿಗೂ ಸಕ್ಸಸ್ ಸಿಕ್ಕಿರೋ ಸ್ಟೋರೀಸ್ ತುಂಬಾ ಇದೆ and success stories, success percentage ತುಂಬಾ ಚೆನ್ನಾಗಿದೆ. ಬಟ್ ಅದೇ ಟ್ರೀಟ್ಮೆಂಟ್ ಅವ್ರು ಕಡಿಮೆ ವಯಸ್ಸಲ್ಲಿ ತಗೊಂಡಾಗ ಇನ್ನಷ್ಟು ಸಕ್ಸಸ್ ಜಾಸ್ತಿ ಸಿಗೋ ಚಾನ್ಸಸ್ ಇರುತ್ತೆ.
ಯಾವ ಸಂದರ್ಭದಲ್ಲಿ ನೀವು I V F ಚಿಕಿತ್ಸೆಗೆ ಸಜೆಸ್ಟ್ ಮಾಡ್ತೀರಾ?